Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಗೆ ತುಂಬ ಶಕ್ತಿದಾಯಕವಾದ ಪವರ್ಫುಲ್ ಡೇ ಅಂತ ಹೇಳ್ಬಹುದು ಈ ದಿನ. ಯಾಕಂದರೆ ಅಷ್ಟಮಿ, ನಾವು ಪಂಚಮಿ ಹಾಗೂ ಅಷ್ಟಮಿ, ಸಪ್ತಮಿ ಈ ಮೂರು ದಿನಗಳು ತಾಯಿಗೆ ವಿಶೇಷವಾದ ಪೂಜೆಗಳು ಮಾಡ್ತಾರೆ. ತುಂಬ ವಿಜೃಂಭಣೆಯಿಂದ ದೇವಸ್ಥಾನಗಳಲ್ಲಿ ತಾಯಿಯನ್ನು ಆರಾಧನೆ ಮಾಡ್ತಾರೆ. ರಾತ್ರಿ ದೇವತೆ ಅಂತ ತಾಯಿಯನ್ನು ಕರೆಯೋದ್ರಿಂದ ನೀವು ಸಂಕಲ್ಪ ಮಾಡಿಕೊಂಡು ಸುಮಾರು ಜನ ಪಂಚಮಿ ತಿಥಿಯ ಬಗ್ಗೆ ನಮಗೆ ತಿಳಿಸ್ಕೊಡಿ ಅಕ್ಕ, ಆ ದಿನ ನಮಗೆ ಯಾವ ರೀತಿ ನಾವು ಮಾಡ್ಕೊಳ್ಬೇಕು ಅಂತ. ಪಂಚಮಿ ಹಾಗೂ ಸಪ್ತಮಿ, ಅಷ್ಟಮಿ ಹೇಳಿದೆ ತುಂಬ ವಿಶೇಷವಾಗಿರುತ್ತೆ. ಇದರಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ. ನೀವು ಅಷ್ಟಮಿ ಎಂದು ಕೂಡ ತಾಯಿಯನ್ನು ತುಂಬ ವಿಶೇಷವಾಗಿ ಸರಳ ವಿಧಾನದಲ್ಲಿ ಆರಾಧನೆ ಮಾಡಬಹುದು. ಸುಮಾರು ಜನ ನಮಗೆ ಫೋಟೋ ಇಟ್ಕೊಳ್ಳೋದಕ್ಕಿಷ್ಟ, ಆದರೆ ನಮ್ಮ ಮನೆಯಲ್ಲಿ ಒಪ್ಕೊಳ್ತಾ ಇಲ್ಲ ಅಂತಂದ್ಬಿಟ್ಟು. ವಾರಾಹಿ ದೇವಿ ಬಂದು ಸೈನ್ಯಾಧಿಪತಿ, ನಾವು ವಿಷ್ಣುವಿನ ಒಂದು ಹೆಂಡತಿ ಅಂತ ಕೂಡ ಒಂದು ಪುರಾಣಗಳಲ್ಲಿ ತಿಳಿಸಿದ್ದಾರೆ. ಭೂದೇವಿಯನ್ನು ಕಾಪಾಡಿದಂಥ ಒಂದು ವರಾಹ ದೇವಿ, ವರಾಹ ಅವತಾರ ತಾಳಿದಾಗ ಅವರ ಪತ್ನಿಯಾಗಿ ಮಹಾಲಕ್ಷ್ಮಿನೇ ಈ ಅವತಾರ ತಾಳಿ ಬಂದಿರೋದು ಅನ್ನುವ ಒಂದು ಪುರಾಣಗಳಲ್ಲಿ ಉಲ್ಲೇಖ ಇದೆ. ಅದರಿಂದ ನಾವು ವಾರಾಹಿ ದೇವಿಯನ್ನು ಒಂದು ಫೋಟೋ ಇಟ್ಕೊಳ್ಳೋದ್ರಿಂದ ಭಯಪಡುವ ಅವಶ್ಯಕತೆ ಇಲ್ಲ. ವಾರಾಹಿ ದೇವಿಯನ್ನು ಮನೆಯಲ್ಲಿ ಫೋಟೋ ಇಟ್ಟು ಆರಾಧನೆ ಮಾಡೋದ್ರಿಂದ ನಮಗೆ ಭೂಮಿಗೆ ಸಂಬಂಧಪಟ್ಟಂಥ, ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥ ಅಥವಾ ಸಂಬಂಧಗಳು ಚೆನ್ನಾಗಿರಬೇಕು ಅನ್ನೋದಕ್ಕೆ, ಈ ಕಠಿಣ ಸಮಸ್ಯೆಗಳು, ತುಂಬ ಆರೋಗ್ಯ ಹದಗೆಟ್ಟೋಗಿದೆ, ಹಾಸ್ಪಿಟ್ಲಲ್ಲೆಲ್ಲ ಕೈ ಎತ್ಬಿಟ್ಟಿದ್ದಾರೆ, ಇನ್ನಾಗಲ್ಲ, ನೀವು ಇರೋ ಅಷ್ಟು ದಿನ ನೋಡ್ಕೊಳ್ಳಿ, ಗೊತ್ತಿಲ್ಲ ನಮಗೆ ಮೆಡಿಸನ್ ಏನು ಅವ್ರಿಗೆ, ಅವರು ಅದನ್ನು ರಿಸೀವ್ ಮಾಡ್ಕೊಳ್ತಾ ಇಲ್ಲ ಅವರ ಒಂದು ಬಾಡಿ, ಈ ರೀತಿ ಎಲ್ಲ ಹೇಳಿದಾಗ ಹಾಸ್ಪಿಟ್ಲಲ್ಲಿ ಆಪ್ರೇಷನ್ ಥಿಯೇಟರಲ್ಲಿದ್ದಾಗ ಎಷ್ಟೋ ಜನಕ್ಕೆ ಒಂದು ಮಿರಾಕಲ್ ನಡೆದಿದೆ ಸ್ನೇಹಿತರೆ. ನಂಬೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಆದರೂ ಕೂಡ ಇದು ಸತ್ಯ. ಈ ಅನುಭವಗಳಲ್ಲಿ ಎಷ್ಟೋ ವಿಚಾರಗಳು ನಾವು ಕೂಡ ಅದನ್ನು ಅನುಭವಿಸಿದ್ದೀವಿ. ಅದರಿಂದ ಒಳ್ಳೆಯ ಸಂದೇಶಗಳು, ಒಳ್ಳೆಯ ವಿಚಾರಗಳು ಆ ತಾಯಿ ನಮಗೆ ಪ್ರತಿನಿತ್ಯ ಕೊಡ್ತಾಳೆ ಅನ್ನೋದರಲ್ಲಿ ನೀವು ಅನುಮಾನ ಪಡಲೇಬೇಡಿ. ಯಾರಿಗೆ ಕಷ್ಟ ಇದೆಯೋ ಅವ್ರಿಗೆ ತಪ್ಪದೆ ನಿಂತ ಜಾಗದಲ್ಲೇ ತಾಯಿ ವರ ಕೊಡ್ತಾಳೆ. ಇನ್ನೊಂದು ವಿಶೇಷ ಏನು ಅಂದರೆ, ತಾಯಿಯ ಈ ಮಂತ್ರಗಳನ್ನು ಜಪ ಮಾಡುವಾಗ ನಂಬಿಕೆ ಇದ್ದರೆ ಸಾಕು. ಸುಮಾರು ಜನ ನಾವು ತಾ ತಲೆಗೆ ಸ್ನಾನ ಮಾಡಲಿಲ್ಲ, ಒಂದು ಪೀರಿಯಡ್ ಆಗಿಬಿಟ್ಟಿದ್ವಿ, ಆದರೂ ಕೂಡ ನೋವಿಗೆ ಅಷ್ಟೊಂದು ಪ್ರಾಬ್ಲಮ್ಸ್ ಇದ್ವು, ಬೇರೆ ದಾರಿ ಕಾಣಲಿಲ್ಲ. ನಾವು ಹೇಳ್ಕೊಂಡ್ವಿ, ಅಕ್ಕ ನಾವು ನಾನ್ ವೆಜ್ ತಿಂದುಬಿಟ್ಟಿದ್ವಿ, ಅದಾದಮೇಲೆ ನಮಗೇನೋ ಒಂದು ಸಮಸ್ಯೆ ಜೋರಾಗಿ ಬಂದಿತ್ತು, ನಂಬಿಕೆಯಿಂದ ಪಠಣೆ ಮಾಡಿದ್ವಿ ಅಂತ. ಆಗ ಆ ನಂಬಿಕೆ ನಮ್ಮನ್ನು ಕಾಪಾಡುತ್ತೆ. ನಾವು ಯಾವ ರೀತಿಯಲ್ಲಿದ್ರೂ ಮನಸ್ಸಲ್ಲಿ ಪರಿಶುದ್ಧತೆಯಿಂದ ಯಾರು ಬೇಡ್ಕೊಳ್ತಾರೋ ಅವ್ರಿಗೆ ಆ ತಾಯಿ ನಿಜವಾಗ್ಲೂ ಕರುಣಾಮಯಿ. ನಾವು ಮುಖಾನ ನೋಡಿ ಉಗ್ರ ರೂಪದಲ್ಲಿರೋದ್ರಿಂದ ಮನೆಗೆ ಫೋಟೋ ಅಥವಾ ವಿಗ್ರಹ ತಗೊಂಡು ಬಂದರೆ ತುಂಬ ಕಷ್ಟಗಳಾಗುತ್ತೇನೋ ಅಂತ. ಆ ಥರ ನಿಜವಾಗ್ಲೂ ಏನೂ ಇರೋದಿಲ್ಲ. ಎಷ್ಟೋ ಸಮಸ್ಯೆಗಳನ್ನು ಆ ತಾಯಿ ಬಗೆಹರಿಸ್ತಾಳೆ. ಅದರಿಂದ ನೀವೇನಾದರೂ ಈ ದಿನ ಫೋಟೋ ಅಥವಾ ವಿಗ್ರಹ ಇದ್ದರೆ ಯಥಾವತ್ತಾಗಿ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ಥರನೇ ನಾವು ಇನ್ನೇನು ಬೇರೆ ರೀತಿಯೆಲ್ಲ ಏನೂ ಮಾಡೋದಿಲ್ಲ. ಆದರೆ ಒಂದು ದೀಪ ಸ್ಪೆಷಲ್ಲಾಗಿ ನಾವು ಈ ತಾಯಿಗೆ ದೀಪಾರಾಧನೆ ಮಾಡಬೇಕಾಗುತ್ತೆ. ಆಗ ನೀವು ಸಂಕಲ್ಪ ಮಾಡ್ಕೊಳ್ಳಿ, ಇಷ್ಟು ಅಷ್ಟಮಿ ಮಾಡ್ತೀನಿ ಅಂತಂದ್ಬಿಟ್ಟು ಕೇಳ್ಕೊಳ್ಳಿ. ಎಷ್ಟು ಅಷ್ಟ ಕಷ್ಟಗಳಿದ್ದರೂ ಕೂಡ ಆ ತಾಯಿ ನಿವಾರಣೆ ಮಾಡ್ತಾಳೆ ಸ್ನೇಹಿತರೆ. ಮಂತ್ರ ಜಪಗಳನ್ನ ಹೇಳೋದ್ರಿಂದ ಆ ತಾಯಿ ಪ್ರಸನ್ನಳಾಗ್ತಾಳೆ. ಮಂತ್ರಗಳು ಅಂದರೆ ತಾಯಿಗೆ ತುಂಬ ಪ್ರಿಯಕರ. ಅದರಿಂದ ಆ ಮಂತ್ರಗಳನ್ನು ನಾವು ಮನಸ್ಸಿಟ್ಟು ಯಾರು ಜಪ ಮಾಡ್ತಾರೋ ಆ ತಾಯಿ ಆಗ ವರ ಕೊಡ್ತಾಳೆ, ಅಂದರೆ ನಮ್ಮ ಕೋರಿಕೆಗಳನ್ನ ನೆರವೇರಿಸ್ತಾಳೆ. ಅಷ್ಟು ಶಕ್ತಿದಾಯಕವಾದ ಒಂದು ಮಂತ್ರದ ಬಗ್ಗೆ ನಾನು ಈ ದಿನ ತಿಳಿಸ್ತಾ ಇದ್ದೀನಿ. ನಿಮ್ಮ ಕೋರಿಕೆಗಳನ್ನ ನೀವೇನು ಎಲ್ಲೂ ಬರೆಯೋದು ಬೇಡ, ಏನೂ ಇಲ್ಲ, ಮನಸ್ಸಲ್ಲಿ ಅಂದ್ಕೊಳ್ಳಿ ಸಾಕು. ಅಕಸ್ಮಾತ್ ನಾವು ಕೆಲಸಕ್ಕೆ ಹೋಗ್ಬಿಟ್ಟಿದ್ದೀವಕ್ಕ, ಅಲ್ಲೂ ಕೂಡ ನಾವು ಮಾಡ್ಕೊಳ್ಬಹುದಾ, ತೊಂದರೆ ಏನೂ ಇಲ್ಲ. ನೀವು ಯಾವ ಜಾಗದಲ್ಲೇ ಇರಿ, ಟ್ರಾವೆಲ್ ಮಾಡ್ತಾಯಿರಿ, ಕೆಲಸಕ್ಕೆ ಹೋಗಿರಿ, ಇನ್ಯಾವುದೋ ಒತ್ತಡದ ಒಂದು ಸಂದರ್ಭದಲ್ಲಿರಿ, ತೊಂದರೆ ಏನೂ ಇಲ್ಲ. ಯಾಕಂದರೆ ಸುಮಾರು ಜನಕ್ಕೆ ಕೆಲಸದಲ್ಲಿ ತುಂಬ ಕಿರುಕುಳ ಆಗ್ತಾಯಿದೆ ಅಕ್ಕ, ನಮಗೊಂದು ಮಂತ್ರ ತಿಳಿಸ್ಕೊಡಿ ತಾಯಿದು ಅಂತ. ಎಷ್ಟೋ ಮಂತ್ರಗಳು, ತಾಯಿಯ ಎಲ್ಲ ಮಂತ್ರಗಳು ತುಂಬ ಶಕ್ತಿದಾಯಕವಾಗಿರುತ್ತೆ. ಈ ದಿನ ಕೂಡ ಮಂತ್ರ ಓಂ ಹೈಂ ಗ್ಲೌಂ ವೇದ ವೇದ್ಯಾಯೇ ನಮಃ. ಈ ಮಂತ್ರ ಅಷ್ಟೇ ಶಕ್ತಿದಾಯಕವಾಗಿದೆ. ತಾಯಿಗೆ ಮಂತ್ರಗಳಲ್ಲೇ ನಾವು ಪ್ರಸನ್ನ ಮಾಡಬೇಕಾಗುತ್ತೆ. ಅದರಿಂದ ಆ ತಾಯಿ ಕಣ್ಣು ಮುಚ್ಕೊಂಡು ನೀವು ಬೆಳಗಾಗೋಷ್ಟರಲ್ಲಿ ಒಂದು ಶುಭ ಸುದ್ದಿಯನ್ನು ಆ ತಾಯಿ ಕೊಡ್ತಾಳೆ. ಇದನ್ನು ಯಾರು ನಂಬಿಕೆಯಿಂದ ಫಾಲೋ ಮಾಡ್ತಾರೋ ಅವ್ರಿಗೆ ನಿಜವಾಗ್ಲೂ ದಾರಿ ಕಾಣಿಸುತ್ತೆ ಸ್ನೇಹಿತರೆ. ನಾವು ನಾವು ಅಂದ್ಕೊಂಡಿರಲಿಲ್ಲ ನಮಗೆ ಇನ್ನು ಜೀವನ ಮುಗಿದೋಯ್ತು ಅಂತ. ಈಗ ಆ ತಾಯಿನ ನಂಬಿದ್ದಕ್ಕೆ ನಮಗೊಂದು ದಾರಿ ಕಾಣಿಸ್ತಕ್ಕಂಥ ಎಷ್ಟೋ ಜನ ಒಳ್ಳೆ ಕಮೆಂಟ್ಸ್ ಹಾಕ್ತಾ ಇದ್ದಾರೆ, ತುಂಬ ಖುಷಿಯಾಗುತ್ತೆ.
ಆ ಥರ ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಈ ದಿನ ನೀವು ರಾತ್ರಿಯ ಒಳಗೆ ಈ ಮಂತ್ರವನ್ನು ಹೇಳಿ, ಯಾಕಂದರೆ ಈ ದಿನ ಅಷ್ಟಮಿ, ತಾಯಿಗೆ ತುಂಬ ಪ್ರೀತಿಕರವಾದ ದಿನ. ನೀವು ಕೂಡ ಹೇಳ್ಕೊಂಡು ಎಲ್ಲ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ.